ಇದು ಸರಿಸುಮಾರು 11:15 ಗಂಟೆಗೆ ಇಬ್ಬರು ನಡ್ಕೊಂಡು ಬಂದು ಮತ್ತು ಇನ್ನಿಬ್ಬರು ಬೈಕಲ್ಲಿ ಬಂದು ಕಲ್ಲು ಹೊಡೆದು ಹೋಗಿದ್ದಾರೆ. ಒಟ್ಟಿಗೆ ಟೋಟಲ್ 4 ಜನ ಇದ್ದರೆ 5 ಜನ ಗೊತ್ತಿಲ್ಲ. ಇನ್ನು CC camera correct footage ನೋಡಿ ಗೊತ್ತಾಗಬೇಕಷ್ಟೇ. ಮತ್ತು ಗ್ಲಾಸು ಎಲ್ಲ ಡ್ಯಾಮೇಜ್ ಆಗಿದೆ ಗ್ಲಾಸಿಗೆ, ಮತ್ತು ಕಿಟಕಿಗೆ ಕೂಡ ಡ್ಯಾಮೇಜ್ ಆಗಿದೆ, ಒಂದು ಚೇರಿಗೆ ಕೂಡ ಡ್ಯಾಮೇಜ್ ಆಗಿದೆ, ಮತ್ತು ಶೋ ಲೈಟಿಗೆ ಕೂಡ ಕಲ್ಲು ಬಿದ್ದಿದೆ.
ಸುಮಾರು ಒಂದು 11 ಗಂಟೆ ನಂತರ ನಾವು ರಾತ್ರಿ ನಮಗೆ ಕರೆ ಬಂದಿತ್ತು. ಕರೆ ಬಂದದರಲ್ಲಿ ನಮಗೆ ಗೊತ್ತಾಯಿತು ಈ ಥರ ಆಗಿದೆ ಅಂತ ಹೇಳಿ. ಆ ಥರ ಆದ ನಂತರ ನಾವು ರಾತ್ರಿ ಬಂದಿದ್ದೇವೆ. ಬಂದು ನೋಡಬೇಕಾದ್ರೆ ಇಲ್ಲಿ ಯಾರು ಇಲ್ಲ ಇತ್ತು. ಕಲ್ಲು ತೋರಣ ಮಾಡಿದ್ದು ಮಾತ್ರ ನಮಗೆ ಇಲ್ಲಿ ಕಂಡು ಬಂತು ಅಷ್ಟೇ. ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಗೊತ್ತಿಲ್ಲ. ಅಂದರೆ ನಾವು ಒಳಗಡೆ ಇದ್ವಿ. ಅವರು ಫೋನ್ ಮಾಡಿದ ನಂತರ ನಾವು ಅಲ್ಲಿಂದ ಬರಬೇಕಾಯಿತು. ನಾವು ಇಲ್ಲಿ ಆಸುಪಾಸಲ್ಲಿರೋದು ಒಂದು 2.5 ಕಿಲೋಮೀಟರ್ ದೂರದಲ್ಲಿ. ಅಲ್ಲಿಂದ ಅಲ್ಲಿ ಕರೆ ಬಂದ ನಂತರ ನಾವು ಇಲ್ಲಿ ಬರಬೇಕಾದ್ರೆ ಅವರು ಇಲ್ಲ ಇಲ್ಲಿ. ನೋಡಿ, ಸ್ಪಷ್ಟನೆ ಅಂತ ಹೇಳಿದರೆ, ಮೊನ್ನೆ ನಮ್ಮ ಮಾನ್ಯ ಸಿದ್ದರಾಮಯ್ಯರವರಿಗೆ ಅವರಿಗೇನು ನಮ್ಮ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದರು. ಇದರ ವಿರುದ್ಧವಾಗಿ ನಾವು ಲೇಡಿಲ್ ವೃತ್ತದಿಂದ ನಮ್ಮ ಮಹಾನಗರ ಪಾಲಿಕೆಯವರೆಗೆ ನಾವು ಪಾದಯಾತ್ರೆ ಮೂಲಕ ಬಂದು ನಾವು ಅಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಆವಾಗ ನಮ್ಮ ಮಾನ್ಯ Ivan D'Souza ಅವರು, ನಮ್ಮ ವಿಧಾನಪರಿಷತ್ ಶಾಸಕರು ಏನು ಭಾಷಣ ಮಾಡಬೇಕಾದ್ರೆ ಗೋ ಬ್ಯಾಕ್ ಅಂತ ಹೇಳಿದ್ದಾರೆ. ನಂತರ ಇದು ಏನು ನಮ್ಮ ರಾಜ್ಯಪಾಲರ ವಿರುದ್ಧ ನಾವು ಕೂಗಾಡಿದ್ದೇವೆ. ಆದರೆ ವೈಯಕ್ತಿಕವಾಗಿ ಅವ್ರಿಗೆ ಏನಾದರೆ ಹೇಳಿರುವುದಂಥದ್ದೇ ನಾವು ಮಾಡಿಲ್ಲ. ಅದೇ ಅದರಲ್ಲಿ ಒಂದು ಘಟನೆ ಒಂದಾಗಿದೆ, ಬಸ್ಸಿಗೆ ಒಂದು ಕಲ್ಲು ತೋರಣೆ ಆಗಿದೆ. ಇದು ನಮ್ಮ ಗಮನಕ್ಕೆ ಬಂದದಂತಲ್ಲ. ಅದನ್ನು ನಾವು ನಮ್ಮ ಪಕ್ಷದವರು, ನಮ್ಮ ಪಕ್ಷದ ನಾಯಕರು ಎಲ್ಲ ನಾವು ಅದನ್ನು ಖಂಡಿಸ್ತೇವೆ, ತೀವ್ರವಾಗಿ ಖಂಡಿಸ್ತೇವೆ. ಅದು ಏನಾದ ಘಟನೆ ನಾವು ಅದನ್ನಿಗೆ ಸರಿ ಅಂತ ಹೇಳುತ್ತಿಲ್ಲ, ಅದನ್ನು ನಾವು ಖಂಡಿಸ್ತೇವೆ. ಅದನ್ನು ಬಿಟ್ಟು ಇವಾಗ ಇದನ್ನು ಮಾನ್ಯ ಶಾಸಕರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ನಾವು ಏನು ಇವರಿಗೆ ರಾಜ್ಯಪಾಲರಿಗೆ ನಾವು ಪ್ರತಿಭಟನೆ ಮಾಡಿದ್ದೇವೆ, ಏನು ಕೂಗಾಡಿದ್ದೇವೆ, ಅದರಲ್ಲಿ ಅವರೊಂದು ತಿರುಚಿ ಅದನ್ನು ರಾಜ್ಯಕ್ಕೆವಾಗಿ ತಂದು ಅದನ್ನು ಬೇರೆ ದಿಕ್ಕಿಗೆ ಕೊಂಡೋಗ್ತಿದ್ದಾರೆ. ಇದರಲ್ಲಿ ನಮ್ಮ Mangaluru ಜನತೆ ಇದರಲ್ಲಿ ಏನು ಈಗ ಸಾಮರಸ್ಯದಲ್ಲಿ ಏನು ನಾವು ಬಾಳ್ತಿದ್ದೇವೆ, ಇದಕ್ಕೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ನಮ್ಮದು ಸ್ಪಷ್ಟನೆ ಏನಂತ ಹೇಳಿದ್ರೆ, ನಾವು ವಿರುದ್ಧವಾಗಿ ಪ್ರತಿಭಟನೆಯಲ್ಲಿ ಕೂಗಿದ್ದೇವೆ, ಅದಂತೂ ನಿಜ. ನಾವು ಯಾವುದಕ್ಕೆ ಮಾಡಿದ್ದೇವೆ ಅಂತ ಹೇಳಿದರೆ, ನಮ್ಮ ಮಾನ್ಯ ಸಿದ್ದರಾಮಯ್ಯನವರಿಗೆ ಅದು ಪ್ರಾಸಿಕ್ಯೂಷನ್ ವಿಷಯಕ್ಕೆ ಅವರು ಅನುಮತಿ ಕೊಟ್ಟದಕ್ಕಾಗಿ ನಾವು ಅದನ್ನು ವಿರೋಧಿಸಿದ್ದೇವೆ. ಇದನ್ನು ನಾವು ನಮ್ಮ ಪಾರ್ಟಿಯ ಹಿರಿಯ ಕಿರಿಯ ನಾಯಕರು ಎಲ್ಲರೂ ನಾವು ಇದನ್ನು ಪ್ರತಿಭಟನೆ ನಾವು ಪಾಲ್ಗೊಂಡಿದ್ದೇವೆ, ಅದನ್ನು ನಾವು ವಿರೋಧಿಸಿದ್ದೇವೆ. ಆದರೆ ಪ್ರತ್ಯೇಕವಾಗಿ ನಾವಲ್ಲಿದ್ದ ಕಾರಣ ಅಲ್ಲಿ ಪೊಲೀಸ್ ಇಲಾಖೆಯವರು, ಮಾಧ್ಯಮದವರು ಎಲ್ಲರೂ ಇದ್ದರು. ಅದೇ ಹಾಗೆ ನಾವು ನಿನ್ನೆ ಕಮಿಷನರ್ ಅವರಿಗೂ ಮತ್ತು ಬರ್ಕೆ ಸ್ಟೇಷನ್ ಅಲ್ಲಿ ಹೋಗಿ ACP ಅವರಿಗೆ ನಾವು ಪೆನ್ ಡ್ರೈವ್ ಕೂಡ ಕೊಟ್ಟ ಅಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದೇವೆ, ಈ ಥರ ಯಾವುದೇ ಒಂದು ಹೇಳಿಕೆಯನ್ನು ನಾವು ಕೊಟ್ಟಿಲ್ಲ ಅಂತೇಳಿ. ಅದು ಬಾಂಗ್ಲಾದೇಶದ ಬಂದಿರುವ ವಿಷಯ ಅವರೊಂದು ಹೇಳಿರುವುದಲ್ಲದೆ ಅದನ್ನು ಇವರೊಂದು ಬೇರೆ ರೀತಿಯಲ್ಲಿ ಅದನ್ನು ಜನರಿಗೆ ಅದನ್ನು ತಲುಪಿಸುವುದರಲ್ಲಿ ಇವರು ಮೊನ್ನೆ ಪ್ರೆಸ್ ಮೀಟ್ ತಂದು ಕರೆದು ಮಾಡಿಸಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ.